ಹಾಯ್ ವಿದ್ಯಾರ್ಥಿಗಳು, ಎಲ್ಲರೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ, ಮೋಸ್ಟ್ ಇಂಪಾರ್ಟೆಂಟ್ ಇರುವಂತಹ ಸೆಕೆಂಡ್ ಪಿ ಯು ಸಿ ವಿದ್ಯಾರ್ಥಿಗಳಿಗೆ ಮೋಸ್ಟ್ ಇಂಪಾರ್ಟೆಂಟ್ ಇರುವಂತಹ ಪ್ರಶ್ನೆ ಇದು. ಇದು ನಿಮ್ಮ ಬೋರ್ಡ್ ಪರೀಕ್ಷೆಗೆ ಫಿಕ್ಸ್ ಬರುವಂತಹ ಪ್ರಶ್ನೆ ಇದು. ಬನ್ನಿ ಹಾಗಾದ್ರೆ ಪ್ರಶ್ನೆ ಯಾವುದು ಅನ್ನೋದನ್ನು ನೋಡೋಣ. ಒಂದು ಉದ್ಯಮ ಘಟಕದ ಎಸ್ ಎಂ ಸಿ ವಿವರ ಪಟ್ಟಿಯನ್ನು ಈ ಕೆಳಗಿನ ಕೋಷ್ಟಕದಲ್ಲಿ ನಿರೂಪಿಸಿದೆ. ಒಂದು ಉದ್ಯಮ ಘಟಕದ ಸ್ಥಿರ ವೆಚ್ಚ ನೂರು ಇದ್ದಾಗ, ಸ್ಥಿರ ವೆಚ್ಚ ನೂರು ಇದ್ದಾಗ ಉದ್ಯಮ ಘಟಕದ T V C, T C, A V C ಮತ್ತು ಎಸ್ ಎ ಸಿಗಳ ವಿವರ ಪಟ್ಟಿಯನ್ನು ಕಂಡುಹಿಡಿಯಿರಿ. ಓಕೆನಾ? ಇದು ತುಂಬಾ ಇಂಪಾರ್ಟೆಂಟ್. ಹಾಗಾದ್ರೆ ಬನ್ನಿ, ಹಾಗಾದ್ರೆ ಇಲ್ಲಿ ಮುಖ್ಯವಾಗಿ ನಿಮ್ಮ ಕ್ವಶನ್ ಪೇಪರ್ ಅಲ್ಲಿ ಇದನ್ನ ಕೊಟ್ಟಿರ್ತಾರೆ. ಯಾವುದು ಕ್ಯೂ ಕ್ವಾಂಟಿಟೀಸ್ಗಳನ್ನು zero one two three four five six ಕೊಟ್ಟಾರೆ. ಹಾಗೆ ಎಸ್ ಎಂ ಸಿ ಕೂಡ ಕೊಟ್ಟಿದ್ದಾರೆ, five hundred, three hundred and eight hundred, two hundred, three hundred, five hundred, eight hundred ಕೊಟ್ಟಿದ್ದಾರೆ. ಇದೇ ರೀತಿಯಲ್ಲಿ ನೀವು ಕರೆಕ್ಟಾಗಿ ಎಷ್ಟು ಕೊಟ್ಟು ನಿಮಗೆ ಏನ್ ಕಂಡುಹಿಡ್ಲಿಕ್ಕೆ ಹೇಳ್ತಾರೆ, T V C, T C, A V C ಮತ್ತು ಎಸ್ I C ಕಂಡುಹಿಡಬೇಕು. ಇಲ್ಲಿ ಮುಖ್ಯವಾಗಿ ನಿಮ್ಮ ಪ್ರಶ್ನೆ ಪತ್ರಿಕೆಯಲ್ಲಿ ಕೊಟ್ಟಂತಹ ಎಲ್ಲವನ್ನು ಇಲ್ಲಿ ಅದಕ್ಕಿಂತ ಮುಂಚೆ ಇದನ್ನು ಕಂಡುಹಿಡಿಲಿಕ್ಕೆ ನಾವು ಸೂತ್ರಗಳು ಇಂಪಾರ್ಟೆಂಟ್ ಇರ್ತವೆ. T F C is equal T C minus T V C ಅಂದ್ರೆ ಟಿ ಎಫ್ ಸಿಗಳನ್ನು ಕಂಡುಹಿಡಿಬೇಕಾದ್ರೆ T V C T C minus T V C, ಹೌದಾ? Next T F C T V C is equal to T C minus T F C ಅಂದ್ರೆ ಟಿ ವಿ ಸಿ ಅನ್ನು ಕಂಡುಹಿಡಬೇಕಾದ್ರೆ T C minus T F C, ಓಕೆನಾ? ಇನ್ನೊಂದು ಅರ್ಥದಲ್ಲಿ ಹೇಳ್ಬೇಕಾದ್ರೆ ಸಿಗ್ಮಾ ಎಸ್ ಎಂ ಸಿ ಅಂದ್ರೆ ಇವಾಗ ನಾನು ಇಲ್ಲಿ ಕೊಡ್ತಾ ಇರುವಂತಹ ಒಂದು ಪ್ರಾಬ್ಲಮ್ ಇದೆ ಅಲ್ವಾ, ಈ ಪ್ರಾಬ್ಲಮ್ ಅಲ್ಲಿ ನಿಮಗೆ ಟಿ ವಿ ಸಿ ಕಂಡುಹಿಡ್ಬೇಕಂದ್ರೆ ಸಿಗ್ಮಾ ಎಸ್ ಎಂ ಸಿ ಅನ್ನು ನಾವು ಸೂತ್ರವನ್ನು ಅಳವಡಿಸ್ಕೊಳ್ಬೇಕಾಗತ್ತೆ. ನೆಕ್ಸ್ಟ್ ಟಿ ಸಿ ಕಂಡುಹಿಡಿಯುವಂತ ಸೂತ್ರ T F C plus T V C ಎರಡನ್ನು ಪ್ಲಸ್ ಮಾಡಿದ್ರೆ ನಮಗೆ ಒಟ್ಟು ವೆಚ್ಚ ಸಿಗ್ತದೆ. A F C is equal to A F C is equal to T F C divided by Q. Okay, ಇವು ಎಲ್ಲ ನಮಗೆ ಸಿಕ್ಬಿಡ್ತದೆ, ಹೌದಾ? ಸರಾಸರಿ ವೆಚ್ಚ. ಎ ವಿ ಸಿ ಕಂಡುಹಿಡಿಬೇಕಂದ್ರೆ T V C divide by Q. Next S S C ಕಂಡುಹಿಡ್ಬೇಕಂದ್ರೆ T C divided by Q. S M C ಕಂಡುಹಿಡಿಯುವಂತ ಸೂತ್ರ ಯಾವುದು ಅಂದ್ರೆ T C N minus T C N minus one. ಇವು ಸೂತ್ರಗಳು ನೆನಪಲ್ಲಿದ್ರೆ ಈ ಲೆಕ್ಕ ಆರಾಮಾಗಿ ನೀವು ಮಾಡ್ಬೋದು. ಬನ್ನಿ ಹಾಗಾದ್ರೆ ನಿಮ್ಮ ಕ್ವಶನ್ ಪೇಪರ್ ಅಲ್ಲಿ ಕೊಟ್ಟಂತಹ ಕ್ಯೂ ಮತ್ತೆ ಎಸ್ ಎಂ ಸಿ ಇವೆರಡನ್ನು ಕೂಡ ಸರಿಯಾದ ರೀತಿಯಲ್ಲಿ ನಾವು ಕರೆಕ್ಟ್ ಆಗಿ ಬರ್ಕೊಳ್ಬೇಕು, ಹೌದಾ? ಎಸ್ ಎಂ ಸಿ ಮತ್ತೆ ಕ್ಯೂ ಕ್ವಾಂಟಿಟೀಸ್ ಇಲ್ಲಿ ಏನ್ ಮಾಡ್ಬೇಕಪ್ಪ ಅಂದ್ರೆ ನಾವು ನೇರವಾಗಿ ಈ ರೀತಿ ಲಂ ಕಂಬ ಸಾಲುಗಳಲ್ಲಿ ಬರ್ಕೊಳ್ಬೇಕು. ಕ್ಯೂ ಫಸ್ಟ್ ಕಾಲಮ್ ಅಲ್ಲಿ, ನೆಕ್ಸ್ಟ್ ಸೆಕೆಂಡ್ ಕಾಲಮ್ ಅಲ್ಲಿ S M C S M ಸಿಗಳನ್ನು ಬರ್ಕೊಳ್ಬೇಕು. ಅಂದ್ರೆ Next T F C. T F C ಯಾಕೆ ನೂರು ಬಂತು ಇಲ್ಲಿ? ಇದು ಇಂಪಾರ್ಟೆಂಟ್. ಟಿ ಎಫ್ ಸಿ ಯಾಕೆ ನೂರು ಬಂತು ಅಂದ್ರೆ ಕ್ವಶನ್ ಪೇಪರ್ ಅಲ್ಲೇ ನಿಮ್ಗೆ ಹೇಳ್ಬಿಟ್ಟಿದಾರಲ್ಲಿ, ಸ್ಥಿರ ವೆಚ್ಚ ನೂರು ಇದ್ದಾಗ, ಸ್ಥಿರ ವೆಚ್ಚ ನೂರು ಇದ್ದಾಗ ಅಂತ ಪ್ರತಿ ಕ್ವಾಂಟಿಟಿ ಯೂಸ್, ಜೀರೋ ಕ್ವಾಂಟಿಟೀಸ್ ಇದ್ದಾಗ ನೂರು ಬರುತ್ತೆ, ಒನ್ ಕ್ವಾಂಟಿಟೀಸ್ ಇದ್ದಾಗ ಸ್ಥಿರ ವೆಚ್ಚ ನೂರೇ ಇರ್ತದೆ, ಎರಡು ಕ್ವಾಂಟಿಟೀಸ್ ಇದ್ದಾಗ ಸ್ಥಿರ ವೆಚ್ಚ ಮೂರೇ ಇರ್ತದೆ, ಆ ನೂರೇ ಇರ್ತದೆ. ಎಲ್ಲದಕ್ಕೂ ಕೂಡ ಪ್ರತಿ ಕ್ವಾಂಟಿಟೀಸ್ ಇದ್ದಾಗೂ ಕೂಡ ಅಲ್ಲಿ ಸ್ಥಿರ ವೆಚ್ಚ ನೂರು ಇರುತ್ತೆ. ಇದು ನಿಮ್ಮ ಕ್ವಶನ್ ಪೇಪರ್ ಅಲ್ಲಿ ಡೈರೆಕ್ಟ್ ಆಗಿ ಕೊಟ್ಬಿಟ್ಟಿದ್ದಾರೆ, ಏನು ಟೆನ್ಷನ್ ಇಲ್ಲ. ಇವಾಗ ಮೂರು ಕಾಲಮ್ ಕರೆಕ್ಟ್ ಆಗಿ ಬರ್ಕೊಂಡ್ರಿ. ಇವಾಗ ಕಂಡುಹಿಡಿಯೋದು ಯಾವುದು ಕಂಡುಹಿಡಿಯಲಿಕ್ಕೆ ಕೇಳಿದ್ದಾರೆ? T V C. T V C ಅನ್ನು ಕಂಡುಹಿಡಿಯಬೇಕು ನಾವು. ಟಿ ವಿ ಸಿ ಕಂಡುಹಿಡಿಯುವಂತ ಸೂತ್ರ ನಾನು ಅವಾಗಲೇ ಹೇಳ್ಬಿಟ್ಟಿದ್ದೀನಿ. ಏನಪ್ಪಾ? Sigma S M C, sigma S M C ಅಂತ ನಾನು ನಿಮಗೆ ಹೇಳ್ಬಿಟ್ಟಿದ್ದೇನೆ, ಹೌದಾ? ಬನ್ನಿ ಹಾಗಾದ್ರೆ ಈ ಎಸ್ ಎಂ ಸಿ ಯಾವಾಗ್ಲೂ ನಮಗೆ ಪ್ರಾಪ್ತಾಂಕಗಳು ಸಿಗ್ಬೇಕು ಅಂತ ಜಿಗ್ಜಾಗ್ ರೂಪದಲ್ಲಿ ನಾವು ಬರಿಬೇಕು. ಹಾಗಾದ್ರೆ first S M C first column ಅಲ್ಲಿ ಏನಿದೆ? ಜೀರೋ ಇದೆ, ಯಾವುದೇ ಸಂಖ್ಯೆ ಇಲ್ಲ. ನೇರವಾಗಿ ನೀವು ಫಸ್ಟ್ ಕಾಲಮ್ ಅಲ್ಲಿ ಸೊನ್ನೆ ಬರ್ದ್ಬಿಡ್ರಿ. ನೆಕ್ಸ್ಟ್ ಈ ಸೊನ್ನೆಯಿಂದ ಎಸ್ ಎಂ ಸಿನ ಎರಡನೆಯ ಒಂದು ದತ್ತಾಂಶ ಯಾವ್ದಿದೆ, ಉತ್ಪನ್ನ ಯಾವ್ದಿದೆ? ಐದ್ನೂರ ಇದೆ. ಈ ಸೊನ್ನೆಯಿಂದ ಐದ್ನೂರಕ್ಕೆ ಪ್ಲಸ್ ಮಾಡಿದಾಗ ಐದ್ನೂರನ್ನು ಸೊನ್ನೆಗೆ ಕೂಡಿಸಿದಾಗ ನಮ್ಗೆ ಐದ್ನೂರು ಸಿಗುತ್ತೆ, ಹೌದಾ? ನೆಕ್ಸ್ಟ್ ಐದ್ನೂರು ಕೆಳಗಡೆ ಯಾವ್ದಿದೆ? ಮುನ್ನೂರು ಇದೆ. ಈ ಐದ್ನೂರನ್ನು ಮುನ್ನೂರು ಜೊತೆಗೆ ಏನ್ ಮಾಡೋದು? ಪ್ಲಸ್ ಮಾಡ್ಬೇಕು ಜಿಗ್ಜಾಗ್ ರೂಪದಲ್ಲಿ. ಐದ್ನೂರು ಮುನ್ನೂರು ಎಂಟ್ನೂರು, ಎಂಟ್ನೂರು ಆಯ್ತಾ, ಹೌದಲ್ವಾ? ಹ್ಮ್ ನೆಕ್ಸ್ಟ್ ಎಂಟ್ನೂರು ಎರಡ್ನೂರು ಸಾವಿರ, ಎಂಟ್ನೂರು ಎರಡ್ನೂರು ಪ್ಲಸ್ ಮಾಡಿದಾಗ ಸಾವಿರ ಬರ್ತದೆ. ಸಾವಿರಕ್ಕೆ ಮುನ್ನೂರು ಸೇರಿಸಿದಾಗ ಸಾವಿರದ ಮುನ್ನೂರು, ಸಾವಿರದ ಮುನ್ನೂರು. ನೆಕ್ಸ್ಟ್ ಸಾವಿರದ ಮುನ್ನೂರಕ್ಕೆ ಐದುನೂರು ಸೇರಿಸಿದಾಗ ಸಾವಿರದ ಎಂಟುನೂರು, ಹೌದಲ್ವಾ? ನೆಕ್ಸ್ಟ್ ಕೊನೆಯದಾಗಿ ಸಾವಿರದ ಎಂಟುನೂರು ಜೊತೆಗೆ ಕೊನೆಯ ಒಂದು ಎಸ್ ಎಂ ಸಿ ಎಷ್ಟಿದೆ? ಆರನೇ ಒಂದು ಕ್ವಾಂಟಿಟೀಸ್ನ ಎಸ್ ಎಂ ಸಿ ಎಂಟುನೂರು ಇದೆ. ಸಾವಿರದ ಎಂಟುನೂರು ಎಂಟುನೂರು ಸೇರಿದ್ರೆ ಎರಡ್ ಸಾವಿರದ ಆರ್ನೂರು ಬರುತ್ತೆ, ಹೌದಾ? ನಮ್ಗೆ ಏನು ಸಿಕ್ತಿವಾಗ? ಟಿ ವಿ ಸಿ ಸಿಕ್ತು. ಈಸಿಯಾಗಿ ಟಿ ವಿ ಸಿ ಸಿಕ್ಬಿಡುತ್ತೆ ನಮ್ಗೆ. ನೆಕ್ಸ್ಟ್ ಟಿ ಸಿ ಕಂಡುಹಿಡಿಬೇಕು ಇವಾಗ, ಹೌದಲ್ವಾ? ಟಿ ಸಿ ಕಂಡುಹಿಡಿಯೋಣ. ಟಿ ಸಿ ಕಂಡುಹಿಡಿಯುವಂತ ಸೂತ್ರ ಹೇಳ್ಬಿಟ್ಟಿದ್ದೀನಿ ನಿಮ್ಗೆ. ನೆಕ್ಸ್ಟ್ ಯಾವುದು ಟಿ ಸಿ ಕಂಡುಹಿಡಿಯುವಂತ ಸೂತ್ರ? ಇಲ್ಲಿದೆ ಮೇಲ್ಗಡೆ. T C is equal to T F C plus T V C. T F C ಮತ್ತು ಟಿ ವಿ ಸಿ ಎರಡನ್ನೂ ನಾವು ಪ್ಲಸ್ ಮಾಡಿದಾಗ ನಮಗೆ ಟಿ ಸಿ ಸಿಕ್ಬಿಡ್ತದೆ. ಟಿ ಎಫ್ ಸಿ ದತ್ತಾಂಶಗಳು ಮತ್ತು ಟಿ ವಿ ಸಿ ದತ್ತಾಂಶಗಳನ್ನು ಪ್ಲಸ್ ಮಾಡಿದಾಗ ನೂರು ಪ್ಲಸ್ ಸೊನ್ನೆ ಎಷ್ಟು? ನೂರು.
ನೂರು ಪ್ಲಸ್ ಸೊನ್ನೆ ಎಷ್ಟು? ನೂರು. ನೆಕ್ಸ್ಟ್ ನೂರು ಪ್ಲಸ್ ಐದ್ನೂರು ಆರ್ನೂರು, ಹೌದಲ್ವಾ? ಐದ್ನೂರು ಪ್ಲಸ್ ನೂರು ಆರ್ನೂರು. ಎಂಟ್ನೂರು ಪ್ಲಸ್ ನೂರು ಒಂಬೈನೂರು. ಸಾವಿರ ಪ್ಲಸ್ ನೂರು ಸಾವಿರದ ನೂರು. ಸಾವಿರದ ಮುನ್ನೂರು ಪ್ಲಸ್ ಒನ್ನೂರು ಸಾವಿರದ ನಾಲ್ಕುನೂರು. ಸಾವಿರದ ಎಂಟುನೂರು ಪ್ಲಸ್ ನೂರು ಸಾವಿರದ ಒಂಬೈನೂರು. ನೆಕ್ಸ್ಟ್ ಎರಡ್ ಸಾವಿರದ ಆರ್ನೂರು ಪ್ಲಸ್ ನೂರು ಎರಡ್ ಸಾವಿರದ ಏಳ್ನೂರು. ಇದು ಇಂಪಾರ್ಟೆಂಟ್, ಓಕೆನಾ? ನೆಕ್ಸ್ಟ್ AVC ಇದೆ. ನೆಕ್ಸ್ಟ್ AVC ಕಂಡುಹಿಡಿಬೇಕು ನಾವು, ಹೌದಲ್ವಾ? TC ಕಂಡುಹಿಡಿದಿದೆ. ನೆಕ್ಸ್ಟ್ AVC ಮತ್ತು SAC ಕಂಡುಹಿಡಿಬೇಕು. AVC ಕಂಡುಹಿಡಿಯುವಂತ ಸೂತ್ರ ಕೂಡ ನಿಮಗೆ ಮೇಲ್ಗಡೆ ಬರೆದು ಬಿಟ್ಟಿದ್ದೀನಿ ಆಲ್ರೆಡಿ, ಹೌದಲ್ವಾ? AVC ಕಂಡುಹಿಡಿಯುವಂತ ಸೂತ್ರ T V C divided by Q. ಕ್ವಾಂಟಿಟೀಸ್ಗಳನ್ನು T V ಸಿಯ ದತ್ತಾಂಶಗಳ ಜೊತೆಗೆ ನಾವು ಭಾಗಿಸಿದಾಗ ನಮ್ಗೇನ್ ಸಿಗ್ತದೆ? AVC ಯ ಪ್ರಾಪ್ತಾಂಕಗಳು ಸಿಗ್ತದೆ, ದತ್ತಾಂಶಗಳು ಸಿಗ್ತದೆ. ಬನ್ನಿ, ಟಿ ವಿ ಸಿಯ ಮೊದಲನೆಯ ಇದೇನಿದೆ? ಸೊನ್ನೆ ಇದೆ. ನೇರವಾಗಿ ನಾವು ಕ್ವಾಂಟಿಟೀಸ್ ಕೂಡ ಸೊನ್ನೆ ಇದೆ, ನೇರವಾಗಿ ಸೊನ್ನೆ ಬರ್ದ್ಬಿಡೋಣ, ಏನು ಕೂಡ ತಲೆ ಕೆಡಿಸ್ಕೊಳ್ಳಿಕ್ಕೆ ಇಲ್ಲ, ಹೌದಲ್ವಾ? ನೆಕ್ಸ್ಟ್ ಈಗ ಸೊನ್ನೆ ಸೊನ್ನೆಯಿಂದ ಸೊನ್ನೆಗೆ ಭಾಗಿಸಿದಾಗ ನಮ್ಗೇನ್ ಸಿಗ್ತದೆ? ಹೌದಲ್ವಾ? ಸೊನ್ನೆನೆ ಸಿಗ್ತದೆ, ಹೌದಲ್ವಾ? ಇವಾಗ ಸೊನ್ನೆ ಬರ್ದಿದೆ. ನೆಕ್ಸ್ಟ್ ಯಾವ್ದಿದೆ? ಟಿ ವಿ ಸಿ ಐದ್ನೂರು ಇದೆ. ಐದ್ನೂರನ್ನು ಒಂದಕ್ಕೆ ಭಾಗಿಸಿದಾಗ ಎಷ್ಟಿದೆ? ಐದ್ನೂರೇ ಸಿಗ್ತದೆ, ಹೌದಲ್ವಾ? ಐದ್ನೂರು ಬರುತ್ತೆ. ನೆಕ್ಸ್ಟ್ ಎಂಟ್ನೂರು, ಎಂಟ್ನೂರು ಜೊತೆಗೆ ಎರಡು ಭಾಗಿಸಿದಾಗ ಎಷ್ಟು ಬರ್ತದೆ ಅಂದ್ರೆ ನಾಲ್ಕುನೂರು ಬರ್ತದೆ. ನೆಕ್ಸ್ಟ್ ಸಾವಿರ, ಸಾವಿರಕ್ಕೆ ನಾವು ಮೂರನ್ನು ಭಾಗಿಸಿದಾಗ ಎಷ್ಟು ಬರ್ತದೆ ನಮ್ಗೆ? ಮುನ್ನೂರ ಮೂವತ್ಮೂರು ಪಾಯಿಂಟ್ ಮೂರು ಬರ್ತದೆ, ಹೌದಲ್ವಾ? ಮೂವತ್ಮೂರು. ನೆಕ್ಸ್ಟ್ ಈ ಟಿ ವಿ ಸಿಯ ಸಾವಿರದ ಮುನ್ನೂರು, ಸಾವಿರದ ಮುನ್ನೂರು, ಮುನ್ನೂರಕ್ಕೆ ನಾವು ನಾಲ್ಕು, ನಾಲ್ಕನ್ನು ಭಾಗಿಸಿದಾಗ ಎಷ್ಟು ಬರ್ತದೆ? ಸಾವಿರದ ಮುನ್ನೂರನ್ನು ನಾಲ್ಕಕ್ಕೆ ಭಾಗಿಸಿದಾಗ ಮುನ್ನೂರ ಇಪ್ಪತ್ತೈದು ಬರ್ತದೆ. ನೆಕ್ಸ್ಟ್ ಸಾವಿರದ ಎಂಟುನೂರಕ್ಕೆ ಐದ್ನೂರು, ಆ, ಐದು ಭಾಗಿಸಿದಾಗ, ಸಾವಿರದ ಎಂಟುನೂರಕ್ಕೆ ಐದರಿಂದ ಭಾಗಿಸಿದಾಗ ಮುನ್ನೂರ ಅರವತ್ತು ಬರ್ತದೆ. ಎರಡ್ ಸಾವಿರದ ಆರ್ನೂರು, ಎರಡ್ ಸಾವಿರದ ಆರ್ನೂರಕ್ಕೆ ಆರರಿಂದ ಭಾಗಿಸಿದಾಗ ನಮ್ಗೆ ಎಷ್ಟು ಬರ್ತದೆ? ನಾಲ್ಕುನೂರ ಮೂವತ್ಮೂರು ಪಾಯಿಂಟ್ ಮೂವತ್ಮೂರು ಬರ್ತದೆ. ನೆಕ್ಸ್ಟ್ AVC ಸಿಕ್ತು ನಮ್ಗೆ. ಇವಾಗ next S A C, S A C ಕಂಡುಹಿಡಿಯೋಣ. ಇವಾಗ SAC ಕಂಡುಹಿಡಿಯೋಣ. SAC ಕಂಡುಹಿಡಿಬೇಕಾದ್ರೆ ಸೂತ್ರ ನಾನು ನಿಮ್ಗೆ ಹೇಳಿಬಿಟ್ಟಿದ್ದೇನೆ. SAC ಕಂಡುಹಿಡಿಯುವಂತ ಸೂತ್ರ.